ಬಂಗಾರ ಬೇಕು ಸರ್. ಸರ್ ಇಲ್ಲ, ಚೀಪ್ ಇಲ್ಲ ಅಂದ್ರೆ ಸರ್, ಇವಾಗ ಚೀಪ್ ಇಲ್ಲ ಅಂದ್ರೆ ನಾನು ಇವಾಗ ಬಂಗಾರ ಇಟ್ಟಿದ್ದೀನಿ, ನನಗೆ ಬಂಗಾರ ಬೇಕು, ದಯವಿಟ್ಟು ಬಂಗಾರ ಕೊಡಿ, ಇವಾಗ ಕೊಡಿ ಸರ್. ನಾನು ಅವ್ರ ಬಂಗಾರ ವೈಟ್ ಮಾಡಿ ಸರ್ ನೋಡಿ, ನೀವು ದಯವಿಟ್ಟು ಹೇಳ್ತೀನಿ, ಅವ್ರ ಬಂಗಾರ ನಾನು ಕೇಳ್ತಾ ಇಲ್ಲ, ನನ್ನ ಬಂಗಾರ ನಾನು ಕೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ಬಂಗಾರ ಕೊಡಿ.
R R S News Gauribidanur ವರದಿ. ಬ್ರೇಕಿಂಗ್ ನ್ಯೂಸ್. ಮಣಪ್ಪುರಂ ಫೈನಾನ್ಸ್ನಲ್ಲಿ ಅಡ ಇಟ್ಟಿದ್ದ ಚಿನ್ನ ಮಾಯ, ಕಂಗಾಲಾದ ಗ್ರಾಹಕ. ಗೌರಿಬಿದನೂರು ನಗರದ ಮಣಪ್ಪುರಂ ಫೈನಾನ್ಸ್ನಲ್ಲಿ ನೂರ ಅರವತ್ತೇಳು ಪಾಯಿಂಟ್ ಒಂಬತ್ತು ಗ್ರಾಂ ಚಿನ್ನವನ್ನು ಅಡ ಇಟ್ಟಿದ್ದ ಶಂಕರ್ ರಾವ್. ಚಿನ್ನ ಅಡ ಇಟ್ಟು ಎಂಟು ಲಕ್ಷ ರೂಪಾಯಿ ಸಾಲ ಪಡೆದಿದ್ದ ಶಂಕರ್ ರಾವ್. ಪ್ರತಿ ತಿಂಗಳು ಲೋನ್ ಕಂತು ಕಟ್ಟುವಂತೆ ಕರೆ ಮಾಡುತ್ತಿದ್ದ ಸಿಬ್ಬಂದಿ. ಕಳೆದ ಎರಡು ತಿಂಗಳುಗಳಿಂದ ಲೋನ್ ಕಟ್ಟುವಂತೆ ಕರೆ ಬಾರದಿದ್ದಕ್ಕೆ ಅನುಮಾನ. ಅನುಮಾನ ಬಂದು ಹೋಗಿ ವಿಚಾರಿಸಿದಾಗ ಚಿನ್ನ ನಾಪತ್ತೆ. ಅಡ ಇಟ್ಟಿದ್ದ ಚಿನ್ನ ಕಾಣೆಯಾಗಿದೆ ಎಂದ ಮಣಪ್ಪುರಂ ಫೈನಾನ್ಸ್ ಸಿಬ್ಬಂದಿ. ಚಿನ್ನ ನಾಪತ್ತೆಯಾಗಿದ್ದಕ್ಕೆ ಕಂಗಾಲಾದ ಶಂಕರ್ ರಾವ್. ಗೌರಿಬಿದನೂರು ನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ ಶಂಕರ್ ರಾವ್. ನನ್ನ ಚಿನ್ನ ವಾಪಸ್ ಕೊಡಿಸಿ, ನನಗೆ ನ್ಯಾಯ ಕೊಡಿಸಿ ಎಂದು ಅಂಗಲಾಚಿದ ಶಂಕರ್ ರಾವ್. ಚಿನ್ನದ ಬೆಲೆ ಗಗನಕ್ಕೆ ಏರಿದ ಹಿನ್ನೆಲೆ ಅಡ ಇಟ್ಟಿದ್ದ ಚಿನ್ನಾಭರಣಗಳನ್ನೇ ಕದ್ದರಾ ಸಿಬ್ಬಂದಿ ಎನ್ನುವ ಅನುಮಾನ.
ನಾನು ಕಂಪ್ಲೇಂಟ್ ಇಕ್ಬೇಕು ಇದ್ರ ಮೇಲೆ, ನಾನು ಇದ್ರ ಮೇಲೆ ಕೋರ್ಟ್ಗೆ ಹೋಗ್ಲೇಬೇಕು. ನನ್ಗೆ ಅಕ್ಲೈಮೆಂಟ್ ಕೊಡಿ. ಸಿಟ್ಟಿಂಗ್ ನಾಳೆ ಬೇರೆ, ನಾಳೆ ನಾನು ಸಿಟ್ಟಿಂಗ್ ಗಿಟ್ಟಿಂಗ್ ಬರಲ್ಲ ಸರ್. ನಾನು ಡೈಲಿ ಕೂಲಿ ಕೊಟ್ಟು ಕಷ್ಟಪಟ್ಟು ತಿನ್ನೋನು. ನನ್ಗೆ ಹೋಗ ನಾಳೆ ನನ್ಗೆ ಹತ್ತು ಸಾವಿರ ನನ್ಗೆ ನಷ್ಟ ಆಗ್ತದೆ. ನನ್ಗೆ ನಾಳೆ ರಜಾ ಆಗಿ ಬರೋಕ್ಕಾಗಲ್ಲ. ಯಾವಾಗಲೂ ಇಪ್ಪತ್ನಾಲ್ಕು ಸರಿ ನಿಮ್ಮ ನಿಮ್ಮ ಹತ್ರಕ್ಕೆ ನಾನು ಬರೋಕ್ಕಾಗಲ್ಲ. ನಾನು ಕೊಡಿ, ಅಕ್ಲೈಮೆಂಟ್ ಕೊಡಿ. ನಾನು ಅಕ್ಲೈಮೆಂಟ್ ಕೊಡೋವರೆಗೂ ನಾನು ಹೋಗಲ್ಲ ಸರ್. ಅಕ್ಲೈಮೆಂಟ್ ಕೊಡಿ, ಹಿಂಗೆ ಬಂಗಾರ ಕಳೆದೋಗಿದೆ, ಹಿಂಗೆ ಹಿಂಗಾಗಿದೆ ಅಂತ ಅಕ್ಲೈಮೆಂಟ್ ಕೊಡಿ, ನಾನು ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ನನಗೆ ನೀವು ಅಕ್ಲೈಮೆಂಟ್ ಕೊಡ್ತೀರಾ ಮೇಡಮ್? ನನ್ಗೆ ಅಕ್ಲೈಮೆಂಟ್ ಕೊಡ್ತಾ ಇಲ್ಲ ಮೇಡಮ್. ನಾನು ಯಾವ್ದ್ರ ಮೇಲೆ ಬಂದು ಕಂಪ್ಲೇಂಟ್ ಕೊಡಲಿ ಮೇಡಮ್? ನಾನು ಇವರು ಸರ್, ನೀವು ಕೆಲಸ ಮಾಡೋರು, ನಿಮಗೆ ನಾವು ಮಾತಾಡೋದು ನಾನು ಅವಾಗ್ಲಿಂದ ನಾನು ಮೇಡಮ್ ಅವ್ರಿಗೆ ಹೇಳ್ತಾ ಇರೋದು, ಮೇಡಮ್ ಏನಾದ್ರು ದುಬಾರಿ ಮಾತಾಡಿದೀವಾ? ಇಲ್ಲ. ಅವ್ರು ಯಾರು ಹೇಳ್ತಾರೆ ನಾವು ಗೂಂಡಾಗಳು ಕರ್ಕೊಂಡು, ನಾವು ಗೂಂಡಾಗಳ ಸರ್ ನಾವು? ಹಾ, ನಾನು ದಬಾಯಿಸ್ತಾ ಇದ್ದಾರೆ, ನಾನು ಕಳಿಸ್ತೇನೆ ನಮ್ಮ ಸ್ನೇಹಿತರಿಗೆ, ನಮ್ಗೆ ದಬಾಯಿಸ್ತಾ ಇದ್ದಾರೆ ಬನ್ನಿ, ನಮ್ಗೆ ಇಲ್ಲಿ ಏನೇನೋ ಮಾತಾಡ್ತಾ ಇದ್ದಾರೆ ಅಂತ. ಅವ್ರು ಯಾರು ಒಬ್ರು ಏನು ಮಾತಾಡಿಲ್ವೇ? ಇವಾಗ ನಂಗೆ ಅಕ್ಲೈಮೆಂಟ್ ಕೊಡಿ ಸರ್. ನೀವು ಮಾತಾಡೋ ಅವಶ್ಯಕತೆ ನನ್ಗೇನಿದೆ ಸರ್? ನೀವು ಒಂದು ಇಂಪ್ಲೈ ಇಲ್ಲಿ ಒಂದು ಎಂಪ್ಲಾಯ್, ಇಲ್ಲಿ ಯಾರು ನೀವು ಸ್ವಂತ ದುಡ್ಡು ಕೊಡೋರು ಯಾರು ಇಲ್ಲ. ನನ್ಗೊಂದು ಅಕ್ಲೈಮೆಂಟ್ ಕೊಡಿ ಸರ್. ನಾನು ನಿಮ್ಮ ಮೇಲೆ ನನ್ಗೆ ಗ್ಯಾರಂಟಿ ಇಲ್ಲ ಸರ್. ನಿಮ್ಮ ಬ್ಯಾಂಕ್ ಮೇಲೆ ನನಗೆ, ನಿಮ್ಮ ಬ್ಯಾಂಕ್ ಮೇಲೆ ಸತ್ಯವಾಗ್ಲೂ ನನ್ಗೆ ಗ್ಯಾರಂಟಿ ಇಲ್ಲ. ಇನ್ನು ಬೇರೆ ಗೋಲ್ಡ್ ಅಷ್ಟೇ, ಬೇರೆ ಬ್ಯಾಂಕಿಂದ ತರಿಸ್ಬಿಟ್ಟು ಅವ್ರ ಹತ್ರ ನಾಳೆ ಮಾರ್ಟಿಗೇಜ್ ಮಾಡ್ಕೊಂಡು ಹೋಗ್ತೀನಿ. ನನಗೆ ಇವಾಗ ಈಗ ಬಂಗಾರ ಬೇಕು ನನಗೆ. ಇವಾಗ ನನಗೆ ಅಕ್ಲೈಮೆಂಟ್ ಕೊಡಿ ಸರ್. ನಾನು ನಿಮ್ಮ ಮೇಲೆ ನಂಬಿಕೆ ಇಲ್ಲ ನಿಮ್ಮ ಬ್ಯಾಂಕ್ ಮೇಲೆ.
ಈ ಮೂರು ತಿಂಗಳಿಂದ ನಮಗೆ ಇಂಟಿಮೇಷನ್ ಬರಲಿಲ್ಲ. ಏನಪ್ಪ ಅಂದರೆ ನಮಗೆ ಎಂಟು ತಿಂಗ್ಳು ಮುಂಚೆ ಹೇಳ್ತಾರೆ ಇವರು, ನಿಮ್ಮ ಮಿಸ್ ಆಗಿದೆ ಬಂದು ಮಾತಾಡೋಣ. ಆವಾಗ ಬಂದರೆ ಏನೇನೋ ಕಥೆಗಳು ಹೇಳ್ತಾರೆ. ನೀವು ಒಂದು ತಿಂಗಳಾದ್ಮೇಲೆ ಕೊಡ್ತೀನಿ, ಇಲ್ಲ ನಮ್ಗೆ ಬಂಗಾರನೇ ಬೇಕು. ಅದು ಸ್ಟೋನ್ಸ್ ಇದ್ವು, ಒಂದೊಂದು ಎಂಟೆಂಟು ಲಕ್ಷ ಸ್ಟೋನ್ಸ್.
ಏನು ಇಟ್ಟಿದ್ರಿ ಬಂಗಾರ? ಎಲ್ಲಿ, ಏನು ಹೆಸರು ಇದು ಬ್ಯಾಂಕ್ದು, ಏನು ಅಂತ, ಯಾವಾಗ ಇಟ್ಟಿದ್ರಿ?
ಇಟ್ಟು ನಾವು ಸಿಕ್ಸ್ ಮಂತ್ಸ್ ಆಯ್ತು ಸರ್ ರಿನ್ಯೂಲ್ ಮಾಡಿ. ತಿಂಗಳ ತಿಂಗಳ ಕಟ್ಬಿಡ್ತಾಯಿದ್ವಿ. ಅವನು ಇನ್ಫಾರ್ಮ್ ಮಾಡ್ತಾಯಿದ್ದ ನಮಗೆ, ಕಟ್ತಾಯಿದ್ವಿ. ಈಗ ಮೂರು ತಿಂಗಳಿಂದ ಇನ್ಫಾರ್ಮ್ ಮಾಡಿಲ್ಲ, ಫೋನು ಇಲ್ಲ, ಏನೂ ಇಲ್ಲ. ನಮ್ಗೆ ಅನುಮಾನ ಬಂತು, ಅವರೇ ಫೋನ್ ಮಾಡಿದ್ರು, ಬನ್ನಿ ಮಾತಾಡಬೇಕು ಅಂತ. ನಾನು ನನ್ನ ಮಗ ಬಂದ್ವಿ. ಏನೇನೋ ಹೇಳ್ತಾರೆ, ನಿಮ್ಮ ದುಡ್ಡು ಬಂಗಾರ ಬರ್ತದೆ, ಕೊಟೇಶನ್ ಕೊಡಿರಿ, ಅದು ಕೊಡ್ ಕೊಡ್ತಾರಾ ಬಂಗಾರದ ಅಂಗಡಿಯವರು? ಕೊಡಲ್ಲ. ಇಲ್ಲಪ್ಪ, ನಮ್ಮ ಬಂಗಾರ ನಮ್ಗೆ ಬೇಕು, ದುಡ್ಡು ಕಟ್ಕೊಡ್ತೀವಿ, ಅದು ಇದು ಅಂತ ಏನು ತಲೆ ಎಲ್ಲ ಮಾಡ್ತಾರೆ. ಅದು ನನ್ನ ಸೊಸೆಗೆ
ಅಲ್ಲ, ಅದು ಬಂಗಾರ ಅಂದರೆ ಯಾವ ಥರ ಇತ್ತು ಬಂಗಾರ? ಏನು, ಎಷ್ಟು ಎಷ್ಟು ಅಮೌಂಟ್ಗೆ ಇಟ್ಟಿದ್ರಿ, ಏನು ಅಂತ?
ನಾವು ಎಂಟು ಲಕ್ಷ ತಗೊಂಡಿದ್ವಿ, ನೂರ ಅರವತ್ತ ಏಳು ಗ್ರಾಮ್ ಬಂಗಾರ.
ಏನು ಹೇಳ್ತಾರೆ ಇವಾಗ ಬ್ಯಾಂಕ್ ಅವರು ಕೇಳಿದ್ರೆ? ಇದು ಬ್ಯಾಂಕ್ ಹೆಸರೇನು, ಏನು ಅಂತ?
ಮಣಿಪುರಂ ಬ್ಯಾಂಕ್, ಮಣಿಪುರಂ ಫೈನಾನ್ಸ್ ಲಿಮಿಟೆಡು.
ಹಾಂ.
ಸುಮಾರು ಎಂಟು ವರ್ಷದಿಂದ ಇಡ್ತಾಯಿದ್ವಿ ನಾವು. ಇವರು ಬ ಕೊಡ್ತಾಯಿದ್ರು, ತಗೊಂಡು ಹೋಗ್ತಾಯಿದ್ರು, ಒಂದ್ಸರಿ ಬಿಡಿಸ್ಕೊಂಡು ಹೋಗ್ತಾಯಿದ್ರು, ತಿರ್ಗಿ ಆಮೇಲೆ ಇಡ್ತಾಯಿದ್ರು ನಮ್ಗೆ ಕಷ್ಟ ಬಂದಾಗ.
ಇವಾಗ ಬ್ಯಾಂಕ್ ಅವ್ರು ಕೇಳಿದ್ರೆ ಏನು ಹೇಳ್ತಾರೆ? ನಿಮ್ಮ
ಅದು ಏನು ಹೇಳ್ತಾರೆ ಅಂದರೆ, ಇದೆ ಏನಪ್ಪ ನೀವು ಕೊಟೇಶನ್ ಕೊಡಿರಿ, ನಿಮ್ಮದು ದುಡ್ಡು ಎಷ್ಟಾಗುತ್ತೆ ಅಂದು ಕಟ್ಕೊಡ್ತೀವಿ. ನಾವು ಆವಾಗ ನಮ್ಮ ದುಡ್ಡು ಬೇಡ ಸ್ವಾಮಿ, ನಮ್ಮ ಬಂಗಾರ ನಮ್ಗೆ ಬೇಕು.
ನಿಮ್ಮ ಹೆಸರು?
ಶಂಕರ್ರಾವ್ ಅಂತ.
ನನಗೆ ನನಗೆ ಸರ್ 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 ಒಂದು ನಿಮಿಷ ಸರ್, ಒಂದು ನಿಮಿಷ, ನಾನು ಮಾತಾಡ್ಬೋದಾ? ನೀವೇ ಮಾತಾಡ್ತೀರಾ? ನನಗೆ ಇವಾಗ ಒಡವೆ ಬೇಕು ಸರ್.